ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಹದಿನೈದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ತರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಒಂದು ಒನ್ ಇಯರ್ ರನ್ನಿಂಗ್ ಐತೆ ನೋಡಿರಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್, ಫ್ರೆಶ್ ಡಾಕ್ಯುಮೆಂಟ್ಸು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಎರಡು ಲಕ್ಷ.
ಎರಡು ಲಕ್ಷ ಓಡಿದೆ.
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಗುಡ್ ಕಂಡೀಷನ್ ಐತೆ, ಚೆನ್ನಾಗೈತೆ, ಸೀಲ್ಡ್ ಇಂಜನ್.
ಸೆಟ್ ಇಂಜಿನಾ?
ಹಾಂ.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಟೈರಿನ ಅರ್ಧ ಪರ್ಸೆಂಟ್.
ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಗಾಡಿ ಒಂದು ಇಪ್ಪತ್ತೆರಡು ಮೈಲೇಜ್ ಐತೆ.
ಟ್ವೆಂಟಿ ಟು ಕೊಡ್ತಾ ಇದೆ.
ಹ್ಞೂ.
ಡೀಸೆಲ್ ವೇರಿಯಂಟ್ ಅಲ್ಲ?
ಹಾಂ, ಡೀಸೆಲ್ ವೇರಿಯಂಟು ಟ್ವೆಂಟಿ ಟೂ ಮೇಲೆ ಬರ್ತದೆ ಮೈಲೇಜ್.
ಫೀಚರ್ಸ್ ಎಲ್ಲ ಗಾಡಿದು?
ಗಾಡಿ ಫೀಚರ್ಸ್ ಎಕ್ಸ್ಟ್ರಾ ಸಬ್ ವೂಫರು, ಸಿಸ್ಟಮು.
ಹಾಂ.
ಅವೆಲ್ಲ ಐತೆ.
ಎಲ್ಲ ಐತೆ.
ಹ್ಞೂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಈ ಪೇಂಟ್ ಸ್ಕ್ರಾಚಸ್ಗಳು ಕಾಮನ್ನು, ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಐತೆ ಅಷ್ಟೆ.
ಸಣ್ಣ ಪುಟ್ಟ.
ಕೆಳಗೆ ಅಷ್ಟೇ, ಅದು ಮ್ಯಾಲೆ ಬ್ಯಾಡಲ್ಲ. ಕೆಳಗೆ ಇವು ದಾರಿನಲ್ಲಿ ಪುಳ್ಳಿ ಗಿಳ್ಳಿ ಹಾಕಿರ್ತಾರಲ್ಲ, ಕೆಳಗೆ ಕೆಳಗೆ.
ಹಾಂ ಹಾಂ ಹಾಂ
ತೊಗರಿ ಪುಳ್ಳಿ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಸ್ಕ್ರಾಚಸ್ ಇರ್ತಾರೆ.
ಸ್ವಲ್ಪ ಐತೆ ಕೆಳಗಡೆ.
ಹಾಂ.
ಲೊಕೇಶನ್ ಸರ್ ಗಾಡಿ ಇರೋದು?
ಗಾಡಿ ಲೊಕೇಶನ್ನು ಕೊಟ್ಟೂರು ತಾಲೂಕು, ಬೇವೂರು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಮೂಲಿ ಕಳ್ಸಿದ್ದೀನಲ್ಲ ನಿಮಗೆ ಅದರ ಫೋಟೋ, ಡೋರ್ ಹ್ಯಾಂಡ್ಲು ಆ ಥರ ಹಂಗೆ ಮಾಡಿಸೈತೆ ಅಷ್ಟೇ.
ಹ್ಞೂ
ಇಂಡಿ ಇಂಡಿಕೇಟ್ರ್ ಹತ್ರ ಸ್ಟಕ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಮೂರು ಲಕ್ಷ.
ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡೋಣ ರೀ, ಬಂದು ಮಾತಾಡಿದರೆ ಹೆಚ್ಚು ಕಮ್ಮಿ ಎಷ್ಟಾಗುತ್ತೆ ನೋಡೋಣ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಈಗ ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆ.
ಲಾಸ್ಟ್ ಟೈಮ್ ನೀವು ಅಪ್ಡೇಟ್ ಮಾಡಿದ್ದೀರಾ, ಫೋನ್ ಮಾಡಿದ್ದಾರೆ ಬರೋವಲ್ರು ಯಾರೂ ನೋಡೋಕ್ಕೆ. ಅಲ್ಲೇ ದೂರದ ಫೋನ್ ಮಾಡಿ ಕೇಳ್ತಾರೆ, ಬಂದಿಲ್ಲ ಒಟ್ಟು.
ಓಕೆ ಓಕೆ, ನಾವು ಮತ್ತೆ ಹಾಕ್ತೀವಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ, ಆಯಿತು.